ಸಾಯಂಕಾಲ ಸ್ನ್ಯಾಕ್ಸ್ ಅಥವಾ ಪಿಕ್ನಿಕ್ ಟೂರ್ ಆದರೂ ತೊಗೊಂಡೋಗ್ಬೋದು. ಚಿಕ್ಕ ಮಕ್ಕಳು ಸ್ಕೂಲಿಂದ ಬಂದಾಗಾದರೂ ಮಾಡೋಕ್ಕೆ ಬರುತ್ತೆ. ರೌಂಡ್ ಶೇಪ್ ಇದೆ, ಡೈಮಂಡ್ ಶೇಪ್ ಇದೆ, ಟ್ರಯಾಂಗಲ್ ಶೇಪ್ ಇದೆ, ಸ್ಕ್ವೇರ್ ಶೇಪಲ್ಲೂ ಇದೆ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಾಡ್ಕೊಬೋದು. Very simple and easy. Please like, share, comment, subscribe. Thanks for my channel.
ಮೊದಲಿಗೆ 1 ಚಮಚ ಜೀರಿಗೆ ಹಾಗೂ ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯಕಾಳು ಹಾಗೂ 1-1.5 ಟೀ ಸ್ಪೂನ್ ಧನಿಯಾ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಬಾಡಿಸ್ಬೇಕು. ನಂತರ ಇದನ್ನೆಲ್ಲ ಸ್ವಲ್ಪ ತೆಗೆದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ. 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಸಾಕು ಅನ್ನಿಸುತ್ತೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಬಾಡಿಸ್ಕೊಳ್ಳೋಣ. ಎಣ್ಣೆ ಹಾಕೋದ್ರಿಂದ ಘಾಟು ಬರಲ್ಲ, ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಇವಾಗ ಅಳ್ಳುಪ್ಪು ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೊತೀನಿ. ಒಂದು ಮಿಕ್ಸಿಂಗ್ ಬೌಲ್ ಆದಮೇಲೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಆದಮೇಲೆ ಚೂರು ಉಪ್ಪು, ನೈಸುಪ್ಪು, ನಂತರ ಸ್ವಲ್ಪ ರುಬ್ಬಿರುವ ಮಸಾಲ ನೋಡ್ಕೊಂಡು ಹಾಕ್ಕೋಬೇಕು. ಜಾಸ್ತಿ ಖಾರ ತಿನ್ನೋರು ಜಾಸ್ತಿ ಹಾಕೋ, ಸ್ವಲ್ಪ ಖಾರ ತಿನ್ನೋರು ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಳಿ, ಇನ್ನು ಸ್ವಲ್ಪ ರಿಕ್ವೈರ್ ಇದೆ ಅಂತ ಅಂದಾಗ. ಕಡಲೆ ಹಿಟ್ಟು ಹಾಕ್ಕೊತೀನಿ. ಇದು ಒಂದು ಗೋಧಿ ಹಿಟ್ಟು ಹಾಕಿದರೆ ಇದ್ರಾಗಿಂದ ಅರ್ಧ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಯಿತು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತು ನೀರು ಹಾಕಿ ಚಪಾತಿ ಹದ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಹದಾಗ ಬಂದರೆ ಸಾಕು. 20 ನಿಮಿಷ ನೆನೆಸಿರುವ ಹಿಟ್ಟು ತಗೊಂಡು 20 ನಿಮಿಷ ನೆನೆಸ್ಕೊ ಬಿಡಬೇಕು. ಸ್ವಲ್ಪ ಒಣ ಹಿಟ್ಟು ಹಾಕಿ ಎರಡು ಕಡೆಯೂ ಲಟ್ಟಿಸ್ಬೇಕು. ಲಟ್ಟಿಸಿದರೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡೋಕ್ಕೆ ಬರುತ್ತೆ. ನಿಮಗೆ ರೌಂಡ್ ಬೇಕಂದರೆ ರೌಂಡು, ಅಥವಾ ಸ್ಕ್ವೇರ್ ಬೇಕಂದರೆ ಸ್ಕ್ವೇರ್, ಡೈಮಂಡ್ ಶೇಪ್ ಬೇಕಂದರೆ ಡೈಮಂಡ್ ಶೇಪ್, ಟ್ರಯಾಂಗಲ್ ಬೇಕಂದರೆ ನಾನು ಎಲ್ಲ ಶೇಪು ಮಾಡಿ ತೋರಿಸ್ತೀನಿ ಇವಾಗ.
ನಾನು ಎಲ್ಲ ಶೇಪು ಮಾಡೋಣ ಸ್ವಲ್ಪ ಇವಾಗ. ವೇಟ್, ಎಲ್ಲ ಸ್ವಲ್ಪ ತೆಳುವಾಗಿ ಇದು ಮಾಡಿಕೊಂಡು ಚಪಾತಿ ಸೈಜ್ ದೊಡ್ಡದು ಸೈಜ್ ಲಾಟಿಸ್ಕೊಂಡು ಎಲ್ಲ ಶೇಪು ಮಾಡ್ತೀನಿ. ಇವಾಗ ಎಲ್ಲ ಶೇಪ್ ಮಾಡಿ ತೋರಿಸ್ತೀನಿ. ತೆಳುವಾಗಿ ಲಟ್ಟಿಸ್ಕೋಬೇಕು. ಇದು ಸಾಯಂಕಾಲ ಸ್ನ್ಯಾಕ್ಸು ಅಥವಾ ಸಾಯಂಕಾಲ ಮಳೆ ಬರ್ತಿರ್ಬೇಕಾದ್ರೆ ತಿನ್ಬೋದು, ಪಿಕ್ನಿಕ್ ಹೋಗ್ಬೋದು. ಸ್ಕೂಲ್ ಮಕ್ಕಳಿಗೆ ಸಾಯಂಕಾಲ ಬಂದ ಕೂಡಲೇ ಏನಾದರೂ ಕೊಡಬೇಕಲ್ಲ, ಅಥವಾ ಗೆಸ್ಟ್ ಬಂದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದೇ ಜಾಸ್ತಿ ತಿಂದಿದ್ದೆ ಅವಲಕ್ಕಿ, ಮಂಡಳು, ಗಿರ್ಮಿಟ್ಟು, ಪಾನಿಪುರಿ ಅದೇ ತಿನ್ನೋ ಬದಲು ಇದನ್ನು ತುಂಬ ಹೆಲ್ದಿ ಆಗಿರುತ್ತೆ. ಯಾಕಂದರೆ ಇದರಲ್ಲಿ ಗೋಧಿ ಹಿಟ್ಟು ಇರೋದ್ರಿಂದ ಜೀರಿಗೆ ಇದೆ, ಕಾಳು ಮೆಣಸು ಇದೆ, ಎಲ್ಲ ಆರೋಗ್ಯಕರ ಆಗಿರುವಂಥದ್ದೇ ಹಾಕಿದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಸ್ವಲ್ಪ ತಿಳು ಲಟ್ಟಿಸಿ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ತೀನಿ. ಒಂದು 4 ಶೇಪ್ ನಿಮಗೆ ನೀವು ಎಷ್ಟಾದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಒಂದೆರಡು ದಿವಸ ಪಿಕ್ನಿಕ್ ಹೋಗೋದಿದೆ, ಟೂರ್ ಹೋಗೋದಿದ್ರೂ ತೊಗೊಂಡು ಹೋಗ್ಬೋದು, ಕೆಡಲ್ಲ, ಒಂದು ವಾರವರೆಗೂ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಆಯಿತಾ, ಲಟ್ಸಿದ್ದಾಯ್ತು. ಲಟ್ಸಿದ ನಂತರ ಒಂದು ಒಂದು ನೆಕ್ಸ್ಟ್ ಇವಾಗ ಸ್ಕ್ವೇರ್ ಶೇಪ್ ಬೇಕಂದರೆ ಸ್ಕ್ವೇರ್ ಶೇಪ್ ಮಾಡ್ಕೊಳ್ಳಿ. ಇವು ಆಯಿತಾ, square shape. Next triangle shape ಮಾಡ್ಕೊಳ್ಳೋಣ. ಆಯಿತಾ, ಸ್ಕ್ವೇರ್. ನೆಕ್ಸ್ಟ್ ಇವಾಗ ಟ್ರಯಾಂಗಲ್ ಬೇಕಂದರೆ ಟ್ರಯಾಂಗಲ್ ಮಾಡ್ಕೊಳ್ಳೋಣ. ಇವಾಗ ಟ್ರಯಾಂಗಲ್ ಡಿಸೈನ್ ಮಾಡ್ಕೊಳ್ಳೋಣ. ಇದು ಇಷ್ಟು ಕಟ್ ಮಾಡಿ ಬಿಸಾಕಿ. ನೆಕ್ಸ್ಟ್ ಈ ಕಡೆ ಎಡ್ಜ್ ಕಟ್ ಮಾಡಿ. ನೆಕ್ಸ್ಟ್ 1 2 3 4 5 6 7 ಟ್ರಯಾಂಗಲ್ ಡಿಸೈನ್ ಇದು. ಟ್ರಯಾಂಗಲ್ ಆಯಿತಾ, ಇದು ಟ್ರಯಾಂಗಲ್ ಡಿಸೈನ್. ಇದು ವೇಸ್ಟೇಜ್ ತೆಗಿ ಆಯಿತಾ. ಇವಾಗ ಟ್ರಯಾಂಗಲ್ ಡಿಸೈನ್ ಆಯಿತು. ನೆಕ್ಸ್ಟ್ ಆಯಿತಾ? ನೆಕ್ಸ್ಟ್ ಇವಾಗ ಡೈಮಂಡ್ ಶೇಪ್ ಮಾಡ್ಕೊಳೋಣ. ಡೈಮಂಡ್ ಶೇಪ್ ಮಾಡ್ಕೊತೀನಿ ಇವಾಗ. ಡೈಮಂಡ್ ಶೇಪ್ ಮಾಡ್ಕೊಂಡು ಒಂದು ನಿಮಿಷ ಕಟ್ ಮಾಡ್ಕೊಂಡು ನೀಟಾಗಿ ಡೈಮಂಡ್ ಶೇಪ್ ಮತ್ತು ರೌಂಡ್ ರೌಂಡ್ ಮಾಡ್ಕೊತೀನಿ. ರೌಂಡ್ ಶೇಪ್ ಇದು. ಎಷ್ಟು ಮಾಡಿದ್ದೀರಿ ಅಷ್ಟನ್ನು ಇದೇ ಶೇಪ್ ಒಳಗೆ ಮಾಡ್ಕೋಬೋದು. ಎಲ್ಲ ಶೇಪು ಬರುತ್ತೆ, ಒಂದೇ ಶೇಪ್ ಅಂತ ಯಾವ ಬರಲ್ಲ. ಇವಾಗ ಡೈಮಂಡ್ ಶೇಪ್ ಒಂದು ಮಾಡಿ ತೋರಿಸ್ತೀನಿ. ಆಯಿತಾ? ಡೈಮಂಡ್ ಶೇಪ್. ಎಣ್ಣೆ ಕಾಯಲಿಟ್ಟು ರೌಂಡ್ ಶೇಪ್ ಹಾಕೋದು. ನೆಕ್ಸ್ಟ್ ಡೈಮಂಡ್ ಶೇಪ್ ಹಾಗೂ ಸ್ಕ್ವಯರ್, ಟ್ರಯಾಂಗಲ್ ಎಲ್ಲ ಶೇಪನ್ನು ಹಾಕಿದ್ದೆ. ಇವಾಗ ಶಾಲು ಫ್ರೈ ಮಾಡಬೇಕು ಪ್ರತಿಯೊಂದನ್ನು. ಎಲ್ಲವನ್ನು ಹಾಕಿ ಶಾಲು ಫ್ರೈ ಮಾಡ್ತೀನಿ. ವೆರಿ ಸಿಂಪಲ್, ಸಾಯಂಕಾಲ ಸ್ನ್ಯಾಕ್ಸ್ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಪಿಕ್ನಿಕ್ಕು ತೊಗೊಂಡು ಹೋಗ್ಬೋದು ಒಂದೆರಡು ದಿವಸವರೆಗೂ. ಒಂದು 8 ದಿವಸ ಇಟ್ಟರೂ ಕೆಡಲ್ಲ ಇದು. ಯಾಕಂದರೆ ಇದರಲ್ಲಿ ಎಲ್ಲದು ಮೆಣಸು, ಜೀರಿಗೆ ಎಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆಗೂ ತುಂಬ ಒಳ್ಳೆಯದು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದು ಸ್ನ್ಯಾಕ್ಸ್ ಥರ ಪಿಕ್ನಿಕ್ ತೊಗೊಂಡು ಹೋಗ್ಬೋದು. ಹುಡುಗರು ಸ್ಕೂಲ್, ಚಿಕ್ಕ ಮಕ್ಕಳು ಸ್ಕೂಲಿಂದ ಬಂದ ಕೂಡಲೇ ಏನಾದರೂ ಒಂದು ಬೇಕಲ್ಲ ಸಾಯಂಕಾಲ, ಅದಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.
ಎಲ್ಲದನ್ನು ತಿರ್ಸಿ ತಿರ್ಸಿ ಬೆನ್ಸಿದ್ರೆ ಮುಗೀತು ಕೆಲಸ. ಚಿಪ್ಸ್ ಆದರೂ ಅನ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಸ್ಕೂಲಿಂದ ಬಂದಾಗೂ ಅಥವಾ ಒಂದು 8 ದಿವಸ ಇಟ್ಟರೂ ಏನಾಗಲ್ಲ. ಮನೆಯಲ್ಲಿ ಗೆಸ್ಟ್ ಬರ್ತಾರ, ಮಾಡೋಕ್ಕಾಗಲ್ಲ ಎಲ್ಲ ಒಂದೇ ಸಲನೇ ಅಂತಂದರೆ ಈ ಥರ ಮಾಡಿ ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ವೆರಿ ಟೇಸ್ಟಿಯಾಗಿ, ತುಂಬ ಕ್ರಿಸ್ಪಿಯಾಗಿಯೂ ಬರುತ್ತೆ.
ಸಾಯಂಕಾಲ ಸ್ನ್ಯಾಕ್ಸ್ ಅಥವಾ ಹುಡುಗ್ರು ಸ್ಕೂಲಿಂದ ಬಂದಾಗ, ಚಿಕ್ಕ ಮಕ್ಕಳು ಸ್ಕೂಲಿಂದ ಬಂದಾಗ ಪಿಕ್ನಿಕ್ಕು, ಟೂರ್ ಎಲ್ಲ ಅದಕ್ಕೂ ತೊಗೊಂಡೋಗ್ಬೋದು. ಒಂದು 8 ದಿವಸ ಇದ್ದರೂ ಕೆಡಲ್ಲ, ಏನಾಗಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ ನೋಡಿ. ರೌಂಡ್ ಶೇಪ್ ಇರುತ್ತೆ, ರೌಂಡ್ ಶೇಪ್ ಆದರೂ ಮಾಡ್ಕೋಬೋದು, ಡೈಮಂಡ್ ಶೇಪ್ ಆದರೂ ಮಾಡ್ಕೋಬೋದು, ಟ್ರಯಾಂಗಲ್ ಶೇಪಲ್ಲಿ ಆದರೂ ಮಾಡ್ಕೋಬೋದು, ಅಥವಾ ಸ್ಕ್ವೇರ್ ಶೇಪ್ ಒಳಗಾದರೂ ಮಾಡ್ಕೋಬೋದು. ತುಂಬ ಚಿಕ್ಕ ಚಿಕ್ಕ ಪೀಸಸ್ ಆದರೂ ಬೇಕು. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ವೆರಿ ಟೇಸ್ಟಿ ಆ್ಯಂಡ್ ಈಸಿ, ಸಿಂಪಲಾಗಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಆಯಿತಾ? ನೆಕ್ಸ್ಟ್ ಇದು ಒಂದು ಅದೇ ರೀತಿ ಬರುತ್ತೆ. Please like, share, comment, subscribe. Thanks for my channel.